ಹಾಯ್ ಸ್ನೇಹಿತರೆ, ನಮಸ್ಕಾರ. Kamala creation YouTube ಚಾನಲ್ಗೆ ಸ್ವಾಗತ. ನನ್ನ ಯೂಟ್ಯೂಬ ಸಬ್ಸ್ಕ್ರೈಬರ್ಸ್ಗೆಲ್ಲ ಶರಣು ಶರಣಾರ್ಥಿ. ನಾನೀಗ ಬೆಳಗ್ಗೆ ಟಿಫನ್ ಜೊತೆ ಬಂದಿದ್ದೀನಿ. ಏನು ಟಿಫನ್ ಜೊತೆ ಅಂತಂದರೆ, ನಾನು ಹೆಸರು ಕಾಳು ದೋಸೆ ಜೊತೆಗೆ ಬಂದಿದ್ದೀನಿ. ಇದು ತುಂಬ ಒಳ್ಳೆಯದು ಎಲ್ಲರಿಗೂ, ಶುಗರ್ ಇರೋರಿಗೆ, BP ಇರೋರಿಗೆ ಎಲ್ಲರಿಗೂ ತುಂಬ ಒಳ್ಳೆಯದು. ನಾನು ದೋಸೆ ಮಾಡೋಕ್ಕೆ ಬಂದಿದ್ದೀನಿ, ಬನ್ನಿ ನೋಡೋಣ. ಏನೇನು ಹಾಕಬೇಕು ದೋಸೆಗೆ, ಮಾಡೋ ವಿಧಾನ ಹೆಂಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಹೆಸರು ಕಾಳು ದೋಸೆ ಮಾಡೋದು ತೋರಿಸ್ಕೊಡ್ತೀನಿ ಬನ್ನಿ ಅನ್ನಲ್ಲ, ಹೆಂಗೆ ಮಾಡೋದು, ಏನೇನು ಸಾಮಾನು ಬೇಕು ಅಂತ ನೋಡಿ. ಇದರಲ್ಲಿ ಒಂದು 3/4 ಕಪ್ಪು ಅಕ್ಕಿ ನೆನೆಸ್ಕೊಂಡಿದ್ದೀನಿ. ಇದರಲ್ಲೇ 3/4 ಕಪ್ಪು ಹೆಸರು ಕಾಳು ನೆನೆಸ್ಕೊಂಡಿದ್ದೀನಿ. ನೆನ್ನೆ ಬೆಳಗ್ಗೆ ನೆನೆ ಹಾಕಿ ರಾತ್ರಿ ಮೊಳಕೆ ಕಟ್ಟಿದ್ದೆ. ಮೊಳಕೆ ನೋಡಿ ಚಿಕ್ಕ ಚಿಕ್ಕದಾಗಿ ಮೊಳಕೆ ಬಂದಿದೆ, ತೊಳ್ಕೊಂಡು ತೊಗೊಂಬಂದಿದ್ದೀನಿ. ಇದನ್ನು ನೋಡಿ, ಊಟದಕ್ಕಿನೇ ಪೀಟೆ ರೈಸ್ ಇದು, ಇದನ್ನೇ ನೆನೆಸಿದ್ದೀನಿ 3/4 ಕಪ್ಪು. ಇದರಲ್ಲಿ ಒಂದು ಇಂಚು ಶುಂಠಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಕಾಲು ಭಾಗದಷ್ಟು ಕಾಯಿ ತೊಗೊಂಡಿದ್ದೀನಿ, ತುರಿಯೋಕ್ಕಾಗಿಲ್ಲ, ಹಾಗೆ ಬಂತು ಸಿಪ್ಪೆ, ಹಾಗೆ ತೊಗೊಂಡಿದ್ದೀನಿ. ಈಗ ಇವೆಲ್ಲನ ಹಾಕ್ಕೊಂಡು ರುಬ್ಕೊಳ್ಳೋಣ. ಕಾಯಿ ಹಾಕ್ಕೊಂಡಿದ್ದೀನಿ, ಶುಂಠಿ ಹಾಕ್ಕೊಂಡಿದ್ದೀನಿ, ಒಂದು ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಚಿಕ್ಕವು. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಈಗ ಇದಕ್ಕೆ 1 ಸ್ಪೂನು ಜೀರಿಗೆ ಹಾಕೋತೀನಿ. ನೋಡಿ, ಟೇಬಲ್ ಸ್ಪೂನಲ್ಲಿ ಸುಮ್ಮನೆ ಕೈಲಿ ಒಂದು ಅಂದಾಜು ತೊಗೊಂಡು ಹಾಕೋತೀನಿ, ಒಂದು ಸ್ಪೂನ್ ಬರುತ್ತೆ. ಈಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಎಷ್ಟು ಬೇಕು ಉಪ್ಪು ಅಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡಿದ್ದ, ಸ್ವಲ್ಪ ದಡ್ರ ಬಡ್ರ ಮಾಡಿ ರುಬ್ಕೊಂಡ್ಬಿಡ್ತೀನಿ. ನೋಡಿ ಸ್ನೇಹಿತರೆ, ಈ ಥರ ನೀರು ಹಾಕಿಲ್ಲ ನಾನು, ಹಿಂಗೆ ರುಬ್ಕೊಂಡಿದ್ದೀನಿ. ಈಗ ಹೆಸರು ಕಾಳು ಅಕ್ಕಿ ಎಲ್ಲ ಹಾಕ್ಕೊಳ್ಳೋಣ. ಒಂದು ಸಲ ಜಾಸ್ತಿ ಆಯ್ತದೆ, ಎರಡು ಸಲ ಹಾಕ್ಕೊಳ್ಳೋಣ. ಈಗ ನೀರು ಹಾಕ್ಕೊಂಡು ರುಬ್ಕೊಂಬರೋಣ ದೋಸೆ ಹಿಟ್ಟು ಅದಕ್ಕೆ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ತಂಪು ಕೂಡ. ಇದು ರಾಗಿನಲ್ಲೂ ಮಾಡ್ಬೋದು, ಅಕ್ಕಿ ಹಾಕೋದ್ರ ಬದಲು ರಾಗಿ ಹಾಕ್ಕೋಬೋದು, ಅಕ್ಕಿನೂ ಹಾಕ್ಬೋದು, ಎರಡೂ ಹಾಕಿ ಮಾಡ್ಬೋದು. ನಾವು ಹಿಂದೆಲ್ಲ ಅಕ್ಕಿ ರಾಗಿ ಎರಡರಲ್ಲೂ ಹಾಕಿ ಮಾಡ್ತಿದ್ದೋ, ತುಂಬ ಚೆನ್ನಾಗಿ ಬರ್ತಾವೆ ದೋಸೆ ಅಂತೀವಿ. ನೋಡಿ ಸ್ನೇಹಿತರೆ, ದೋಸೆ ಹಿಟ್ಟು ಅದಕ್ಕೆ ನೈಸಿಗೆ ರುಬ್ಕೊಂಬಂದಿದ್ದೀನಿ. ಈಗ ತೆಗೆದು ಸುರ್ಕೊಳ್ಳೋಣ. ಈಗ ಒಂದು ಪಾತ್ರೆಗೆ ಸುರ್ಕೊಳ್ಳೋಣ. ನೋಡಿ, ಇದು ಹಾಕೊಂಡಾಗಿದೆ, ರುಬ್ಕೊಂಬಂದ್ಬಿಡೋಣ. ನೋಡಿ, ಇದು ರುಬ್ಕೊಂಡಾಗಿದೆ, ಇದನ್ನು ಹಾಕೊಳ್ಳೋಣ.
ನೋಡಿ, ಇದು ನಾನು ಆಡ್ಸಿರೋ ಅಳತೆ ಒಂದು 3 ಜನದಿಂದ 4 ಜನ ತಿನ್ಬೋದು ಇದು. ನೋಡಿ, ಈಗ ರುಬ್ಬಿ ಸುರ್ಕೊಂಡಿದ್ದೀನಿ. ಒಂಚೂರು ಮಿಕ್ಸಿ ತೊಳೆದು ನೀರು ಹಾಕ್ಕೊಂಡಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು. ನೋಡಿ, ದೋಸೆ ಹಿಟ್ಟಿನದು ಕರೆಕ್ಟಾಗಿದೆ. ಇನ್ನೊಂದು ದಿವಸ ರಾಗಿದು ಮಾಡಿ ತೋರಿಸ್ಕೊಡ್ತೀನಿ ನಿಮಗೆ. ಇದು BP, sugar ಇಂಥ ಇವ್ರು ಇರೋರಿಗೆಲ್ಲ ತುಂಬ ಹೇಳಿ ಮಾಡಿಸ್ದಂಗೆ ಇದು ತುಂಬ ಆರೋಗ್ಯಕರವಾದ್ದು. ಮಕ್ಳಿಗಂತೂ ದೋಸೆ ಮಾಡಿಕೊಟ್ರಿ, ಅವು ಆಚೆ ಈಚೆ ಓಡಾಡ್ಕೊಂಡು ಹೆಂಗೆ ತಿಂತವೆ. ತುಪ್ಪ ಸವರ್ಬಿಟ್ಟು ಒಂಚೂರು ಕೊಟ್ಟರೆ ನೀವು ತಿನ್ಸೋದೇ ಬೇಡ, ಅವೇ ತಿನ್ಕೊಡ್ತವೆ. ಅಷ್ಟು ಚೆನ್ನಾಗಿ, ಅಷ್ಟು ಟೇಸ್ಟಾಗಿ ರುಚಿಯಾಗಿರ್ತದೆ. ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಶುಂಠಿ, ಜೀರಿಗೆ ಎಲ್ಲ ಹಾಕಿರ್ತೀವಲ್ಲ, ಅಷ್ಟೇ ಟೇಸ್ಟಾಗಿ ಅಷ್ಟೇ ಚೆನ್ನಾಗಿರ್ತದೆ. ಕಲ್ಲಿಟ್ಟಿದ್ದೀನಿ ಸ್ಟವ್ ಮೇಲೆ, ಕಲ್ಲು ಬಿಸಿ ಆಗಲಿ, ದೋಸೆ ಹಾಕೋಣ. ಇದೇನು ನೆನಿಬೇಕು, ರಾತ್ರಿ ಕಲಸಿಡಬೇಕು, ಬೆಳಗ್ಗೆ ದೋಸೆ ಮಾಡಬೇಕು ಅನ್ನೋಂಗಿಲ್ಲ. ತಕ್ಷಣ ರಾತ್ರಿ ನೆನೆ ಹಾಕ್ಕೊಂಡು ಬೆಳಗ್ಗೆ ಮೊಳಕೆ ಬರದೇ ಇದ್ದರೂ ಕಾಳು ಹಾಗೆ ನೆನೆಸ್ಬಿಟ್ಟು ಮಾಡಿ ಚೆನ್ನಾಗಿರ್ತದೆ. ರಾತ್ರಿ ಅಕ್ಕಿ ಕಾಳು ಎರಡು ಒಟ್ಟಿಗೆ ನೆನೆ ಹಾಕ್ಬಿಟ್ಟು ಮಾಡಿ ಚೆನ್ನಾಗಿರ್ತದೆ. ನಾನು ನೆನ್ನೆ ಬೆಳಗ್ಗೆ ನೆನೆ ಹಾಕಿದ್ನಲ್ಲ, ಅದಕ್ಕೆ ರಾತ್ರಿ ಮೊಳಕೆ ಕಟ್ಟಿದ್ದೆ. ಕಲ್ಲಿಟ್ಟಿದ್ದೀನಿ, ಕಲ್ಲು ಬಿಸಿ ಆಗಲಿ, ಹಾಕಿ ತೋರಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಕಲ್ಲು ಕಾದಿದೆ. ಈಗ ಸ್ವಲ್ಪ ನೀರು ಹಾಕ್ಬಿಟ್ಟು ಕಲ್ಲ ರೆಡಿ ಮಾಡ್ಕೋಬೇಕು. ನೋಡಿ, ಈ ಥರ ಹೀಗೆ ಕಲ್ಲು ರೆಡಿ ಮಾಡ್ಕೋಬೇಕು. ನೋಡಿ, ಈಗ ಉರಿ ಕಡಿಮೆ ಮಾಡಿ ದೋಸೆ ಹಾಕಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ತೆಳ್ಳಗೆ ಬೇಕಾದ್ರೂ ಹಾಕ್ಬೋದು. ನೋಡಿ ಸ್ನೇಹಿತರೆ, ಹೆಂಗೆ ಸುತ್ತ ಎದ್ದಿದೆ ಅಂತ. ಇದೇನು ನಾಸ್ತಿಗೆ ತವೆಲ್ಲ ಏನಲ್ಲ, ಕಲ್ಲೊಂದು ಇದು. ಇದು ಎರ್ಕ ಅಂತಾರಲ್ಲ, ಆ ಥರ ಎರ್ಕದ ಕಲ್ಲೊಂದು ಎಷ್ಟು ಚೆನ್ನಾಗಿದ್ದಿದೆ ನೋಡಿ ಕಲ್ಲಲ್ಲೇ. ಇದು ನೋಡಿ ಬೆಂದಿರುತ್ತೆ. ಬೇಕು ಅಂದರೆ ಉಲ್ಟ ಹಾಕಿ ಬೇಯಿಸ್ಕೊಬೋದು, ಬೇಡ ಅಂದರೆ ಹಾಗೆ ತಿನ್ಬೋದು, ಏನು ತೊಂದರೆ ಇಲ್ಲ, ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಈ ಥರ ತೆಗೆದು ಇಟ್ಕೊಳ್ಳೋದು. ನೋಡಿ ಎಷ್ಟು ಗರ್ಗರಿಯಾಗಿ ಬಂದಿದೆ ಅಂತ. ಪ್ರತಿ ಒಂದು ದೋಸೆ ಹಾಕ್ಬೇಕಾದ್ರೂ ನೀರು ಹಾಕಿ ನೀರನ್ನ ಹದ ಮಾಡ್ಕೋಬೇಕು ಕಲ್ಲನ್ನ, ಹಂಗಾರೆ ಚೆನ್ನಾಗಿ ಬರುತ್ತೆ. ನೋಡಿ ಸ್ನೇಹಿತರೆ, ಅಂಟ್ಕೊಳ್ಳಲ್ಲ ಕಲ್ಲಿಗೆ, ಏನಿಲ್ಲ, ಸುತ್ತ ಅದೇ ಬಿಡುತ್ತೆ ನೋಡಿ. ನಾಷ್ಟಕ್ಕೆ ತವೆಲ್ಲ ಹೇಳ್ತಾವಲ್ಲ ಹಾಗೆ ಹೇಳ್ತಾವೆ ನೋಡಿ. ಕಲ್ಲೊಂದು ನಮ್ಮದು ಇದು ದೋಸೆ ಕಲ್ಲು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಒಂಚೂರು ಕಚ್ಚಲ್ಲ, ಏನಿಲ್ಲ. ಎರಡು ಕಡೆ ಬೇಯಿಸೋದೇನು ಬೇಡ, ಒಂದೇ ಕಡೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಮತ್ತು ಇನ್ನೊಂದು ಹಾಕ್ತೀನಿ. ಪ್ರತಿ ಸರ್ದೂ ನೀರು ಹಾಕ್ಕೊಂಡು ರೆಡಿ ಮಾಡ್ಕೋಬೇಕು ಕಲ್ಲು. ನೋಡಿ, ಎಣ್ಣೆ ಹಾಕ್ಬಿಟ್ಟು ನಮಗೆ ಬೇಕು ಇನ್ನು ಎರಡು ಕಡೆ ರೋಸ್ಟ್ ಬೇಕು ಅಂದರೆ ತಿರುವು ಹಾಕೋಬೋದು. ಒಂದೇ ಕಡೆ ಬೆಂದಿರುತ್ತೆ ಅಂತ ನಾನು ತಿರುವು ಹಾಕಕ್ಕೆ ಹೋಗಲ್ಲ. ನೋಡಿ, ತಿರುವು ಹಾಕೋಬೋದು. ಸ್ಟ್ರೆಚರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಗರಿ ಬೇಕು ಅಂದರೆ ಗರಿ ಬೇಕಾದ್ರೂ ಹಾಕೋಬೋದು, ಸಾಫ್ಟ್ ಬೇಕು ಅಂದರೆ ಸಾಫ್ಟಾಗಿ ಬೇಕಾದ್ರೂ ಹಾಕೋಬೋದು. ತುಂಬ ಚೆನ್ನಾಗಿ ಬಂದಿದೆ ನೋಡಿ.
ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿವೆ ದೋಸೆ ಅಂತ. ಇದಕ್ಕೆ ಬೆಣ್ಣೆ ಬೇಕಾದ್ರೆ ಹಾಕ್ಕೊಂಡು ಉಯ್ಬೋದು, ತುಪ್ಪ ಬೇಕಾದ್ರೆ ಹಾಕೋಬೋದು, ಬೇಡ ಅಂದರೆ ಎಣ್ಣೆ ಹಾಕೋಬೋದು, ಏನು ಬೇಕಾದ್ರೂ ಹಾಕ್ಕೊಂಡು ದೋಸೆ ಮಾಡ್ಬೋದು. ನೋಡಿ ಸ್ನೇಹಿತರೆ, ದೋಸೆ ರೆಡಿಯಾಗಿದೆ, ಸರ್ವ್ ಮಾಡ್ತೀನಿ ಈಗ. ನೋಡಿ ಎಷ್ಟು ಚೆನ್ನಾಗವೆ ಅಂತ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗವೆ ನೋಡಿ. ಈಗ ಇದಕ್ಕೆ ಚಟ್ನಿ ಹಾಕ್ಕೊಂಡು ತಿನ್ನೋದಕ್ಕೆ. ನೋಡಿ, ಕಾಯಿ ಚಟ್ನಿ ಮಾಡಿದ್ದೀನಿ, ಸ್ವಲ್ಪ ಹುರ್ಗಡ್ಲೆ, ಸ್ವಲ್ಪ ಕಾಯಿ ಹಾಕಿ ಚಟ್ನಿ ಮಾಡಿದ್ದೀನಿ. ಇದಕ್ಕೆ ನೋಡಿ ತುಪ್ಪ ಹಾಕ್ಕೊಂಡು ದೋಸೆ ಮೇಲಾರು ಹಾಕೋಬೋದು, ಚಟ್ನಿ ಮೇಲಾರು ಹಾಕೋಬೋದು. ತಿಂತಾಯಿದ್ರೆ ಎಷ್ಟು ಅದ್ಭುತವಾಗಿರ್ತದೆ ಗೊತ್ತಾ? ಭಾರಿ ಚೆನ್ನಾಗಿರ್ತದೆ. ಈಗ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ ಮುರಿದು ತೋರಿಸ್ತೀನಿ ನಿಮಗೆ. ನೋಡಿ ಹೆಂಗೆ ಎರಡೇ ಬೆಟ್ಟಲ್ಲಿ ಕಿತ್ತರೆ ಬಂದ್ಬಿಡ್ತದೆ. ನೋಡಿ ತುಪ್ಪ ಹಿಂಗೆ ಹಚ್ಕೊಂಡು ಚಟ್ನಿ ತಗೊಂಡು ತಿಂದರೆ ತುಂಬ ಸೂಪರಾಗಿದೆ. ಮಾಡಿ ನೀವೇ ಹೆಂಗೆ ಬಂತು ಅಂತ ಹೇಳಿ ನನಗೆ. ಹೊಸಬರು ನೋಡ್ತಾಯಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ನೋಡಿ. ಹಳಬರು ನೋಡ್ತಾಯಿದ್ರೆ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕು, ಶೇರು, ಕಮೆಂಟು ಮರಿಬೇಡಿ. ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಸಪೋರ್ಟ್ ಮಾಡ್ತಾಯಿರಿ ಹೀಗೇನೆ ನನಗೆ. ನಿಮ್ಮ ಸಪೋರ್ಟ್ ನನಗೆ ಅಗತ್ಯ, ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು. ಸಪೋರ್ಟ್ ಮಾಡಿ. ನೆಕ್ಸ್ಟು ಇನ್ನೊಂದು ಸೂಪರ್ ವಿಡಿಯೋ ತೊಗೊಂಬರ್ತೀನಿ. Thank you.